ನೋಡ್ರಿ.
ಈಚಲ ಮರದವ್ವ ಏಟುದ್ದ ಬೆಳೆದೆವು ಅಂತಂದು ಪದ ಹಾಡ್ತೀರಿ ಅವಾಗ.
ಏನ್ರಿ ಅದ ಹಾಡು ಅಜ್ಜರ?
ಈಚಲ ಮರದವ್ವ ಎಟುದ್ದ ಬೆಳೆದೆವ್ವ ಅಂತ ಪದ ಹಾಡಾರ್ರಿ ಅವಾಗ.
ಈಚಲ ಮರದೆವ್ವ ಏಟುದ್ದ ಬೆಳೆದೆವ್ವ ಅಂದ್ರೆ ಎತ್ತರ ಬೆಳೆಯೋದಲ್ರಿ ಇದು?
ಏ, ತೆಂಗಿನ ಗಿಡದ ಎತ್ತರ ಹೋಗುತ್ತೆ ಸರ್ ಅದು.
ತೆಂಗಿನ ಗಿಡದಕ್ಕಿಂತ ಎತ್ತರ ಹೋಗೋದು. ಮತ್ತೆ ಯಾವ ಈಗ
ಇದನ್ನ ಕಟ್ಟಾರ ಅವಾಗ. ಎಂಡ ಇಳಿಸ್ತೀರಿ ಸರ್ ಅದಕ್ಕೆ.
ಹಾಂ.
ಇಲ್ಲೆಲ್ಲ ಮಾರ್ಕೆಟ್ ನಡಿವಿ ಪಸಂದ್ ಕಟ್ಟಿ ಕಟ್ಟಿ ಅವಾಗ ಮಗಿ ಕಟ್ಟಿ ಬಿಡಾರ್ರಿ. ಮಗಿ ಕಟ್ಟಿ ಇದನ್ನ ಮುಂಜಾನೆ ಎದ್ದು ಉಚ್ಕೊಂಡು ಹೋಗಾರ್ರಿ.
ಹೌದಲ್ರಿ?
ನಾನು ಏನು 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 ಹೇಳ್ದೆ. ಭಾರಿ ಇದೆ ರೀ ಅದು ಮನುಷ್ಯನಿಗೆ.
ಹ್ಞೂ ಹ್ಞೂ ಈಗ ಇದು ಈಚಲ್ ಗಿಡದ ಉಪಯೋಗಗಳನ್ನ ಏನೇನು ಹೇಳ್ತೀರಿ ನೋಡ್ರಿ, ಅಲ್ಲೇ ಹೋಗೋಣ.
ಒಳ್ಳೇದು, ಭಾರಿ ಒಳ್ಳೇದು ಅದು. ನೀವು ಬರ್ರಿ ಸರ್.
ಹ್ಞೂ.
ಮುಂದೆ.
ಹ್ಞೂ.
ಮುಂದೆ. ಇದು ಇದಾಕತ್ರಿ. ಮತ್ತೀಗ ಅವಾಗ ಕುಡ್ಗಲ ಜೋಳಕ್ಕೆ ಹೋಯ್ದ್ವಲ್ಲ ಸರ್. ಜೋಳಕ್ಕೆ ಏನಾಕತ್ರಿ, ಕುಡ್ಗಲ್ ಬಿದ್ವು ಅಂದ್ರೆ ಅದ್ರ ಒಳಗೆ ಸುಳೆ ಗರಿ ಇರುತ್ತೆ ಸರ್. ಆ ಗರಿ ತಗಂದ ಸುಳಿ ಇಟ್ಕೊಂಬಿಟ್ರೆ, ಈಗ ಈ ಗರಿ ಐತಿ ನೋಡಿ ಸರ್. ಇಲ್ಲಿ ಐತಿ ನೋಡ್ರಿ.
ನಡ್ಬರ್ಕಿಂದ.
ಹಾಂ, ಇಲ್ಲಿ ಐತಿ ನೋಡ್ರಿ. ಇದೆ ರೀ.
ಹಾಂ ಹಾಂ ಎಳೆ ಎಳೆಯಾಗಿ ಬರ್ತಲ್ರಿ.
ಹಿಂಗೆ ಮಾಡೋದು ಸರ್ ಅವಾಗ ಯಜಮಾನ್ರ. ಮಾಡಿ ಅದನ್ನ ಕುಡ್ಗಲ್ ಏನು ಹರಿದಿರ್ತ ನೋಡಿ ಸರ್. ಕುಡ್ಗಲ್ ಹರ್ದಕ್ಕೆ ಇದನ್ನ ಹಿಂಗೆ ಹಾಕಿ ಬಿಡೋದು ಸರ್ ಹಿಂಗೆ.
ಕುಡ್ಗಲ್, ಹಾಂ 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 ಹ್ಞೂ ರೀ.
ಎಲ್ಲಿ ಹರಿದಿರ್ತ ಅಲ್ಲಿಗೆ ಹಾಕಿ ಕಟ್ಬಿಡೋದು ಸರ್ ಅದನ್ನ. ಕಟ್ಬಿಟ್ರೆ ಅಲ್ಲೇ ಒಣಗಿ ಬಿಡೋದ್ರಿ ಅದು.
ಹೌದ್ರಾ?
ಬೇಕಾದ ದುಡ್ಡು ಇರಲಿ ಸರ್ ಅದು. ಒಣಗಿ ಬಿಡೋದು ಅದು.
ಕುಡ್ಗಲ್ ಏನ್ರ ಬಾಳೆ ಮಾಡೋ ಮುಂದೆ ಎಲ್ಲಾರ ಹೊಲ್ದಾಗ
ಜೋಳ ಕೊಯ್ಯಾಗ, ತೊಗರಿ ಕೊಯ್ಯಾಗ ಹರಿದು ಬಿಡೋದಲ್ರಿ. ಅದನ್ನ ಇದನ್ನ ಮಾಡಿಬಿಡೋದ್ರಿ ಸರ್. ತುಂಬಿಡೋದ, ತುಂಬಿ ಮ್ಯಾಲೆ ತೊಗರಿ ಇದಿರ್ತಲ್ರಿ, ಮ್ಯಾಗಲ್ಲ ಇದು.
ಹ್ಞೂ ರೀ, ತೊಗರಿ ಪಟ್ಟಿ.
ಹಾಂ, ತೊಗರಿ. ಅದನ್ನ ಸುತ್ತ ಕಟ್ಟಿ ಬಿಡ್ತೀವಿ.
ಹೌದ್ರಾ?
ಒಣಗಿ ಬಿಡೋದ್ರಿ ಅದು.
ಈಚಲ ಗಿಡದ ಮಹಿಮೆ ಅಷ್ಟೈತಲ್ಲ?
ಏ, ಅಷ್ಟೈತ್ರಿ.
ಅಲ್ರಿ, ಇದ್ರದ್ ಮ್ಯಾಲಿದ ಅದು ಬೆಳ್ಳಂದ ಏನದ ಗರಿ ಗರಿ ಅಂತ ಸುಳಿ ಸುಳಿ ಒಳಗೆ ಇರ್ತೇನ್ರಿ ಅದು?
ಹ್ಞೂ, ಸುಳಿ ಇಲ್ಲಿ ಐತಲ್ರಿ. ಸುಳಿ ಇಲ್ಲಿ ಐತಿ ನೋಡ್ರಿ.
ಅಲ್ಲಿ ಮಗ್ಲೈತಲ್ಲ.
ಹಾಂ, ಮಗ್ಳಿಗೆ ನೋಡ್ರಿ.
ಅದು ಔಷಧಿಯಾಗಿ ಬಳಸ್ತಿದ್ರನ?
ಹಾಂ, ಔಷಧ ಬಳಸ್ತಿದ್ರಿ ಅವಾಗ.
ಹಾಂ, ಹಿಂದಕ್ಕೆ ಎಲ್ಲಿ ಔಷಧಿ?
ಇದು ಔಷಧ ಅಲ್ರಿ ಅವಾಗ.
ಕಾಡು ಔಷಧಿ.
ಕಾಡು ಔಷಧಾಗ.
ಹಾಂ ಹಾಂ.
ಇದೆ ನೋಡಿ ಸರ್. ನೀವು ಮುಳ್ಳು ತಡ್ರಿ.
ಮುಳ್ಳಿಲ್ಲ, ಏನಿಲ್ಲ ಇದು.
ಏನೇನು?
ಇನ್ನು ಅದು ಹತ್ರ ಹೋದಾಗ ಮುಳ್ಳು ಇತ್ತಿರೋದು. ಇದೇನು ಮುಳ್ಳಿಲ್ಲ, ಇದು ಈಚಲ ಗಿಡನ ಮುಳ್ಳು.
ಏ, ಮುಳ್ಳು.
ತಿನ್ನೋದನ್ರಿ ಇದು? ತಿನ್ನಕ್ಕೆ ಬರಲ್ಲ.
ಏ, ತಿನ್ನಕ್ ಬರಲ್ಲ.
ಹಾಂ.
ತಿನ್ನಲ್ಲ.
ಇದೇನು ಒಂಥರ ಪೌಡ್ರ್ ಇದ್ದಾಗ ಐತ್ರಿ ಅದು.
ಪೌಡರ್ ರೀ, ತಿಕ್ಬಿಡ್ನಿ ಸೇಮ್ ಪೌಡ್ರ್. ಪೌಡ್ರದಾಗ ಇದನ್ನ ಹಾಕಿ ಬೇಯಿಸಿ ಹಾಕಿಬಿಟ್ರೆ ಒಣಗಿ ಬಿಡದ್ರಿ. ಕುಡ್ಗಲ್ ನಾ ಜಗ್ಗ ಕೊಯ್ಕೊಂಡಿವಿ. ಕಟ್ಬಿಡೋದು ಸರ್ ಅವಾಗ.
ಅದು ಎಲ್ಲಿ ಕುಡ್ಗಲ್ ಬಿದ್ದಿರ್ತಾ?
ಹಾಂ, ಅಲ್ಲಿಗೆ ಹಾಕಿ ಕಿಟ್ಕೊಂಬಿಡೋದು ಸರ್.
ಹ್ಞೂ ಹ್ಞೂ ಆ ಕುಡ್ಗಲ್ ಬಿದ್ದ ಜಾಗಕ್ಕೆ ಅದನ್ನು ಉಪಯೋಗ ಮಾಡೋದು. ಈ ಥರ ಪೌಡ್ರನ್ನ.
ಈ ಥರ ಪೌಡರ್ ಕಟ್ಕೊಂಬಿಡೋದು.
ಬಾ.
ಸರ್, ಇಲ್ಲೊಂದು ಎರಡು ಗಿಡ ಭಾರಿ ಚಲೋ ಅದ ಬರ್ರಿ ಸರ್.
ನಡ್ರಿ ನಡ್ರಿ.
ಹೆಚ್ಚಿದ್ರ ಮೈ ಸಣ್ಣದಲ್ರಿ ಸರ್ ಅವಾಗ.
ಹೌದಲ್ರಿ.
ಪಸಂದ್ ಚಳ್ಳ ಕಟ್ಟಾರ್ರಿ ಕಣದಾಗ ತಟ್ಟಕ.
ಅಲ್ರಿ, ಇದೇನ ಪೂರಾ ಹಳ್ಳ ಅನ್ರಿ ಇದು ಅಷ್ಟು?
ಹಾಂ, ಅಷ್ಟು ಹಳ್ಳ ರೀ ಸರ್ ಅದು.
ಹಾಂ.
ಯಾವ ಹಳ್ಳ ರೀ ಅದು.
ಹಳ್ಳ. ಇದು ಭಾರಿ ಐತಲ್ರಿ ಗಿಡ ಇಚ್ಚಲ್ರಿ. ಇದ್ರಾಗ ಏನು ಹಣ್ಣು ಇವು ಹಾಕವಲ್ರಿ, ಹಣ್ಣು ಹಾಕವಲ್ಲ?
ಹಣ್ಣು ಹಾಕವ್ ಸರ್. ಈಗ ನೋಡಿ ಗರಿ ಚಳ್ಳ. ಚಳ್ಳ ಕಟ್ಬಿಡು ಸರ್.
ಇದನ್ನ ಹೆಂಗ್ರಿ ಚಳ್ಳ ಹೆಂಗ್ ತಯಾರು ಮಾಡ್ತಿದ್ರಿ ಇದನ್ನ?
ಈಗ ಕೊಯ್ದ್ರು ಇಲ್ಲಿಗೆ.
ಹ್ಞೂ ರೀ.
ಕಟ್ ಮಾಡ್ಕೊಂಡ್ ಒಂದು ಬಾಲ್ ತಗೊಂಡ್ ಪಟ್ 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 ಗರಿ ಬಡ್ದು ಬಿಡದ.
ಹ್ಞೂ ರೀ.
ಈ ಮುಳ್ಳು ಹೋಗಿ ಬಿಡ್ತದೆ.
ಹ್ಞೂ ರೀ.
ಹೋದಾಗ ಕಲಿಸಿ ಬೇಯಿಸಿ ಕಟ್ಬಿಡ್ತೀವಿ ಸರ್.
ಹ್ಞೂ ರೀ.
ಕಟ್ಟಿ ಕಣದ ತರದ್ದು ರೀ.
ಹ್ಞೂ ರೀ.
ಜಗ ಕಸ ನಾಕ, ಅಂಗಳ ಕಸ, ಕಣ ತಟ್ಟಕ ಎಲ್ಲದಕ್ಕೂ ಉಪಯೋಗ ಇರ್ತದೆ ಸರ್ ಅದು.
ಹೌದಲ್ರಿ.
ಗಾಯಕ್ಕೆ ಬರ್ತಿತ್ತು. ಅಲ್ಲಿ ಎಲ್ಲದಕ್ಕೂ ಬರ್ತೀರಿ. ಮತ್ತು ದೊಡ್ಡ ಗಿಡ ಆದ್ರೆ ಇದಾಗಿದೆ, ಇದನ್ನ ಕೊಡುತ್ತೆ, ಎಂಡ ಕೊಡುತ್ತೆ.
ಹಾಂ ಹಾಂ
ಭಾರಿ ಒಳ್ಳೇದ್ರಿ ಇದು.
ಈಗಿನ ಕಾಲದಾಗ ಇಳಿಸ್ತಾರನ್ರಿ ಇದನ್ನ?
ಈಗ ಎಲ್ಲಿ ಎಲ್ಲಿ ಬಿಡು ಸರ್, ಗಿಡನೇ ಇಲ್ಲ ಅಲ್ರಿ.
ಇಲ್ಲ.
ಸರಿ ಬಸ್ ಹಿಂದ್ಕ ಮುಟ್ಬೇಡ. ಎಂಡ ಮಾಡಾರ್ರಿ ಸರ್ ಅವಾಗ. ಅಲ್ಲಿ ನಮ್ಮ ಚಳ್ಳ ಕಟ್ದ್ವಿ. ಬಂದು ಬಂದು ಏಳು ಚಳ್ಳ ಅವ್ ಕಣ ಮಾಡಿದ್ವಿ ರೀ. ಕಣ ಮಾಡಿ ಮತ್ತೆ ಒಂದಿನ ಅದಕ್ಕಂತ ಪುನಃ ಬಂದು ಇಷ್ಟು ಕೊಯ್ಕೆ ನೀವು ಗರಿ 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 ಕಡಿದಂಗೆ ಬಡ್ದು ಒಂದು ವೇಸ್ ಕಟ್ಟಿ ತಗೊಂಡ್ ಹೋಗಿದ್ವಿ ಕಣಕ್ಕೆ.
ಹೌದಲ್ರಿ.
ತಗೊಂಡ್ ಹೋಗಿ ದಬ್ದ್ವಿ ಸರ್, ಚಳ್ಳ ಕಟ್ದ್ವಿ ಸರ್. ಚಳ್ಳ ಕಟ್ಟಿ ಬೇಯಿಸಿ ಪಟ್ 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 ಬಡ್ದು ಬಿಡ್ದ್ವಿ ರೀ. ಕಡಿತಂದು ಬಡ್ದು ಮೂರು ಮೂರು ಕಲಿಸಿ ಕಟ್ಟಿ ಒಯ್ದ್ವಿ ಸರ್.
ಅದು ಕಸಬರಿಗೆ.
ಅದು ಕಸಬರಿಗೆ ರೀ. ಮತ್ತೆ ಕಸಬರಿಗೆ ಹಾಕತ್ರಿ. ಮತ್ತೆ ಅದು ಗರಿ, ಅದ್ರ ಒಳಗೆ ಗರಿ ಇರುತ್ತೆ ನೋಡಿ ಸರ್.
ಹ್ಞೂ ರೀ.
ಆ ಗರಿ ತಗೊಂಡು ಎಲ್ಲಿ ಗಾಯ ಬಿದ್ರೆ, ಕುಡ್ಗಲ್ ಬಿದ್ರೆ ಅದಕ್ಕೆ ಹಾಕ್ಕೊಂಬಿಡ್ತೀವಿ ಅದನ್ನ.
ಇದು ಪೌಡ್ರ್ ಮಾಡಿ.
ಪೌಡ್ರ್ ಮಾಡಿ ಜಗ್ಗಿ ನೋಡ್ರಿ.
ಹಾಂ ಹಾಂ ಹ್ಞೂ ಹ್ಞೂ
ಪೌಡ್ರ್ ಮಾಡಿ ಹಾಕಿ ಮಾಡ್ತೀವಿ ಸರ್. ಮತ್ತೆ ಅವಾಗ ಇಲ್ಲಿ ಮಾರ್ಕೆಟ್ನಳ್ಳ ಒಂದು ಬಳ್ಳ ಅಂತ ಇದ್ದು ರೀ ಸರ್. ಗಿಡ ತಿಲ್ ತಿಲ್ ಮಟ್ಟ ಬೆಳೆವು. ಅದಕ್ಕೆ ಹೋಗಿ ಕಟ್ಟಾರ್ರಿ ಅವ್ರು.
ಎದಕ್ಕೆ ರೀ ಅವು?
ಅವು ಇದಕ್ಕೆ ಎಂಡಾಗಾದ್ರಿ ಅದು.
ಹ್ಞೂ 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 ಹಾಂ ಹಾಂ ಅದು ಅವ್ರಿಗೆ ಗೊತ್ತನ್ರಿ ಮಾಡೋದು ಹೆಂಗ ಅನ್ನೋದು.
ಮೈ ಕಟ್ತೀರಿ ಅದಕ್ಕೆ. ಹೋಲ್ ಹಾಕಿ ಮೈ ಕಟ್ಬಿಡ್ರಿ ಅದಕ್ಕೆ.
ಹೌದಲ್ರಿ?
ಹ್ಞೂ ರೀ.
ಹ್ಞೂ ಹ್ಞೂ ಪೌಡ್ರ್ ಸೇಮ್ ಪೌಡ್ರ್ ಇದ್ದಂಗೆ ಐತ್ರಿ.
ಪೌಡರ್.
ಇದ ಪೌಡ್ರ್ ಹಚ್ಬಿಟ್ರೆ ಗಾಯ ಎಲ್ಲ ಮಾದವು.
ಎಲ್ಲ ಜಜ ಮಾದಬೇಕು ನೋಡಿ ಸರ್.
ಯಾರು ಕುಡ್ಗಲ್ ಪಡ್ಗಲ್ ಬಿದ್ಬಿಟ್ರ ಅಂತದಕ್ಕೆ ಇದ ಪೌಡ್ರನ ಯೂಸ್ ಮಾಡ್ತಿದ್ರಿ ಅವಾಗ.
ಮಾಡ್ತೀರಿ ನೋಡ್ರಿ ಸರ್.
ಇಷ್ಟೆಲ್ಲ ಉಪಯೋಗಗಳದಾವಲ್ರಿ ಇದ್ರ ಇಚ್ಚಲ್ದ.
ಭಾರಿ ಇಚ್ಚಲ್ದು.
ಅಜ್ಜರ, ಈ ಇಚ್ಚಲ್ ಗಿಡದ ಬಿಟ್ಟು ಮತ್ತೆ ಏನಾರ ನಿಮ್ಗೆ ವನಸ್ಪತಿಗಳ ಬಗ್ಗೆ ಏನಾರ ಮಾಹಿತಿ ಏನು ಗೊತ್ತಿದಾವಪ್ಪ ಅಜ್ಜ?
ಮತ್ತೇನ್ರಿ, ಅವು ಆಲಿ ಕುಡಿ ಅಂತ ಇತ್ತು ಸರ್. ಅದು ಏನಂದ್ರೆ ಈ ಆಲಿ ಕುಡಿ ಹರ್ಕಂದು ಮೂನೆಗೆ ಏರ್ಸ್ಕೊಂಬಿಟ್ರೆ ಚಟ್ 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 ಚೀನಿ ನೆಗಡಿ ಕಂಟ್ರೋಲ್ ಆಗಾದ್ರೆ ಮೈ ತಿಂಡಿ ಇರ್ತದೆ ನೋಡಿ ಸರ್. ಮೈ ತಿಂಡಿಗೆ ಅದನ್ನ ಬೇಯಿಸಿ ಹಚ್ಚಿ ಮಾಡಕ್ಕೆ.
ಚರ್ಮ ಕಾಯಿಲೆ.
ಚರ್ಮಕ್ಕೆಲ್ಲ ಮೈಗೆ ಹಚ್ಕೊಂಡು ನೀನು ಮೈ ತೊಳ್ಕೊಂಬಿಡು, ಜಳ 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 ಆಗಿಬಿಡದ್ರಿ. ಮತ್ತು ಇದು ಕುಡಿ ಇರ್ತಲ್ರಿ, ಹರ್ದ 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 ಅವಾಗ ಗುಳ್ಳೆಳವ್ರಿ. ಇವು ಹಾಲಿನ ಕುಡಿ.
ಕುಡಿ ಅಂದ್ರೆ ಹಾಲಿನ ಕುಡಿ.
ಆ ಗುಳ್ಳು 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 ಹೇಳವ್ರಿ ಅವು.
ಹ್ಞೂ ರೀ.
ಕೆರೆದು ಬಿಡ್ತೀರಿ ಅವನ. ಕೆರೆದು ಕಿವ ಬರೋರಿ ಅವು. ಯಾರು ಒಳ್ಳೆದ ಕುಡಿ ಹರಿದು ಬಿಡ್ತೀರಿ ಸರ್. ಕುಡಿ ಹರಿದು ಕಿವ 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 ಗುಳ್ಳೆ ಹೇಳವ್ರಿ ಅವು ಹುರ್ಕ. ಅದಕ್ಕೆ ಏನಿಲ್ಲ, ಹಿಂಗೆ ಹಾಲು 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 ಬಿಟ್ಬಿಡ್ತೀರಿ. ಏ ಅದೇಂತ ಊರು ಬರೀ ಸರ್, ಭಯಂಕರ ಉರುಪು.
ಹೌದಲ್ರಿ.
ಉರುಪು ರೀ ಮೂರಿಂದ ಜಳ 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 ಒಟ್ಟು ಒಣಗಿ ಬಿಡ್ತು ನೋಡಿ ಜಳ.
ಅದಕ್ಕೆ ಆ ತಪ್ಪಲದ ಹೆಸರು ಅಂತಾರ್ರಿ?
ಹಾಲಿ ತಪ್ಪಲ್ ರೀ.
ಹಾಲಿ ತಪ್ಪಲ.
ಹಾಲಿ ತಪ್ಪಲ ರೀ.
ಅದು ಹ್ಞೂ ಹ್ಞೂ ಹಿಂಗೆ ಮುರಿದ ತಕ್ಷಣ ಹಾಲು ಹಾಲು ಬರ್ತತಲ್ಲ, ಅದನ್ರಿ?
ಹಾಲಿ ಕುಡಿ, ಹಾಲಿ ತಪ್ಪಲ ರೀ. ಅದ ನೆನಿ ನೆನಿ ಹಾಲು ಬರ್ತದೆ ನೋಡ್ರಿ.
ಅದನ್ನ ಏನು ಮಾಡೋರು ನೀವು ಚರ್ಮ ಇದಕ್ಕ?
ಮೂನೆ ಕೇರ್ಸಂತೀವಿ. ಈಗ ಚರ್ಮಕ್ಕೆ ಗುಳ್ಳೆ ಎದ್ದೋಳ್ರಿ, ಕೆರೆದು ಬಿಡ್ತೀವಿ ಅದನ್ನ. ಅದು ರಕ್ತಕ್ಕೆ ಬರೋದಲ್ಲ, ಅದು ಬಿಟ್ಕೊಂಡ್ಬಿಡ್ತೀವಿ ಹಂಗೆ.
ಹಾಂ ಹಾಂ
ಬಿಟ್ಕೊಂಬಿಟ್ರೆ ಒಣಗಿ ಬಿಡೋದು ನೋಡಿ ಸರ್ ಅದು.
ಹೌದಲ್ರಿ.
ಹ್ಞೂ ರೀ.
ಅಬ್ಬಾ, ಇಂಥ ಗಿಡಮೂಲಿಕೆಗಳದಾವ ಇಲ್ಲಿ ಎಲ್ಲ.
ಏ ಅದಾವ್ರಿ, ನಮ್ಗೆ ಗೊತ್ತಿಲ್ಲಲ್ಲ.
ಹಾ ಹಾ ಈಗಿನ್ಯಾರಿಗೆ ಗೊತ್ತಿಲ್ಲ ಅನ್ರಿ.
ಜಗ್ಗದ ಅಡವಿಗೆ ಯಾವ್ದಿಲ್ಲ ಅಂತ್ರಿ.
ಏನ್ ನೀವ್ ಏನ್ ಹೌದಲ್ರಿ? ನಮ್ಮಂತವ್ರಿಗೆ ಏನ್ ಗೊತ್ತಾಕವ ಈಗ?
ಈಗ ಅಲ್ಲಿ ತಪ್ಪಲ ಅಂದ್ರೆ ಏನ್ ಹುಡುಗ ಏನ್ ಗೊತ್ತೇ ಅದು ಏನು?
ಏ ಗೊತ್ತಿಲ್ಲ ಅವಕ್ಕೆ ಅಂತ ಗೊತ್ತಾಗತ್ತೆ, ನಮ್ಗ ಗೊತ್ತಿಲ್ರಿ.
ಮತ್ತೆ ಪಲ್ಯ ಮಾಡ್ತಿದ್ರಿ ಅದನ್ನ.
ಪಲ್ಯನೂ ಮಾಡ್ತಿದ್ರು?
ಪಲ್ಯ ಮಾಡ್ತ್ರಿ. ಮತ್ತೆ ರೊಟ್ಟಿ ಹರ್ಕೊಂತಿದ್ವಿ.
ಅದನ್ನ ಹಂಗ?
ತಪ್ಪಲ ಹ್ಞೂ ರೀ, ಹೊಸ ತಿನ್ನ ಬಲ್ ರುಚಿ ರೀ ಅದ.
ಸಿಹಿ ಇರುತ್ತೇನ್ರಿ, ರಸ ಇರುತ್ತೆ ಅದು?
ಸಿಹಿ ಇರ್ತರಿ.
ಸಿಹಿ ಇರುತ್ತೆ.
ಸರಿ.
ಅಬ್ಬಬ್ಬ, ಅಷ್ಟೆಲ್ಲ ಉಪಯೋಗಗಳು ಇದ್ವು ಅದ್ರ.
ಏ ಭಾರಿ ಒಳ್ಳೇದ್ರಿ ಅವು.
ಹ್ಮ್ ಹ್ಮ್
ಅವು ಹರ್ಕೊಂತಿದ್ವಾಗ ಮತ್ತೆ ಆ ಕುಡಿ ಹರಿದು ಏರ್ಸಿ ಅಂತಿದ್ವಿ ಮೂನ್ಯಾಕ. ಜಾಸ್ತಿ ಜಾಸ್ತಿ ತಿನ್ಬಿಟ್ರೆ ನೆಗಡಿ ಹೋಗ್ಬಿಡೋದು ನೋಡಿ ಸರ್ ಅದು.
ಹಾಂ ಹಾಂ
ಏನ್ ಜ್ವರ ಪರ ಇದ್ರೆ ಸರ್, ಅದನ್ನ ತಿಂದ್ಬಿಟ್ಟು ಹೋಗ್ಬಿಡೋದು. ಸೀನಿ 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 ಅಳುವಾರ ಆಗ್ಬಿಡೋದು ಮೈ. ಮತ್ತೆ ತಲೆನೋವ್ರಿ, ತಲೆ ಹೊಡೆದು ಕಡಿಮೆ ಆಗೋದು, ಮೈ ಬೆವರು ಬಂದ್ಬಿಡ್ತಲ್ಲ ಮನುಷ್ಯನಿಗೆಲ್ಲ ಅಳವಾರ ಸರ್ ಅದು.
ಹೌದಲ್ರಿ?
ಹ್ಞೂ ರೀ, ಭಾರಿ ಒಳ್ಳೇದದ.
ಅಷ್ಟು ಎಲ್ಲ ಉಪಯೋಗಗಳಿದ್ವನ್ರಿ ಅದ್ರದ್ದು?
ಏ, ಅವಾಗ ಭಾರಿ ಇದು ರೀ ಸರ್. ಈಗ ಬರೇ ಸೂಜಿ ಡಬ್ಣ ಇಂಥ ಭಾಳ ರೀ ಸರ್.
<laughs> ಹೌದ್, ಮತ್ತೆ ಈಗಿನ ಕಾಲನ ಇಂಥದೈತಲ್ರಿ.
ಕಾಲ್ನಂಗ್ ಐತಿ ಈಗ.
ಆಧುನಿಕ ಕಾಲ.
ಈಗ ಅದನ್ನ ಮಾಡಿದ್ರೆ ಯಾವ್ದು ಬರ್ತದೆ? ಏನಂತ ಖಾನಿ ಔಷಧ ಮಾಡಿದ್ರ ಯಾಕ್ರಿ ಸರ್?
ಏನ್ ನಮ್ಗೆ ಗೊತ್ತಿಲ್ರಿ ಮತ್ತೆ ಈಗ ಈಗಿನ ಕಾಲದಾರ ನಾವು.
ಹೌದು ಹೌದು.